ಮಾನ್ಯ ವೀಕ್ಷಕರಿಗೆ ನಮಸ್ಕಾರ. ನಾನು ಶ್ರೀಕಾಂತ್ ಮಾತಾಡ್ತಾ ಇದ್ದೀನಿ. ನಮ್ಮ ಇತ್ತೀಚಿನ ದಿನಗಳಲ್ಲಿ ಮನುಷ್ಯನ ನಡುವೆ ನಡೆಯುವಂಥ ವ್ಯವಹಾರಗಳ ನಡುವೆ ತುಂಬ ಚರ್ಚೆ ನಡೀತಾ ಇದೆ. ವಿಶೇಷವಾಗಿ ಹಣಕಾಸಿನ ವ್ಯವಹಾರ. ಹಣಕಾಸಿನ ವ್ಯವಹಾರದಲ್ಲಿ ಮನುಷ್ಯ ಹುಟ್ಟಿದಾಗಲಿಂದನೂ ಇಲ್ಲಿ ತನಕನೂ ಕೊಡೋದು, ತಗೊಳ್ಳೋದು, ಸಹಾಯ ಮಾಡೋದು, ಪರಸ್ಪರ ನೆರವು ನಿಲ್ಲೋದು ಬಹಳ ಮುಖ್ಯವಾದ ವಿಷಯನೇ. ಆದರೆ ಏನಾಗಿದೆ ಅಂತಂದರೆ, ಆ ಕೊಡೋ ತಗೊಳ್ಳೋ ವ್ಯವಹಾರದಲ್ಲಿ ಕೊಡೋ ತಗೊಳ್ಳೋ ವ್ಯವಹಾರದಲ್ಲಿ ಕೊಡುವಾಗ ಅಥವಾ ಇಸ್ಕೊಳ್ಳುವಾಗಿರೋ ನಿಯತ್ತು ವಾಪಸ್ ಕೊಡುವಾಗ ಇರೋದಿಲ್ಲ. ಈ ಥರ ಒಂದು ಒಬ್ರಿಗೊಬ್ಬರು ಪರಸ್ಪರ ಮೋಸ, ಅನ್ಯಾಯ ನಡೆದೇ ನಡೆದೇ ಇದೆ. ನಮ್ಮ ಮುಂದೆ ಈಗ ಹಣಕಾಸಿನಲ್ಲಿ ಸಾರ್ವಜನಿಕ ಸಂಸ್ಥೆಗಳು, ಸರ್ಕಾರದ ಜವಾಬ್ದಾರಿ ಹೊಂದಿರೋ ಸಂಸ್ಥೆಗಳು ಸಾಲ ಕೊಡೋ ವ್ಯವಹಾರ ಬೇರೆ ಇದೆ. ಅದಲ್ಲದೆ ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಅವರು ಮಾಡೋ ವ್ಯವಹಾರಗಳು ಬೇರೆ ಇದೆ. ಬಡ್ಡಿ, ಚಕ್ರ ಬಡ್ಡಿ ಇತ್ಯಾದಿಗಳು ಬರ್ತವೆ. ಕೊಟ್ಟಿರೋರು ಸರಿಯಾದ ಸಮಯಕ್ಕೆ ಸಾಲ ಕೊಡೋದಿಲ್ಲ ಯಾಕೆ, ಸರಿಯಾದ ಸಮಯಕ್ಕೆ ಬಡ್ಡಿ ಕಟ್ಕೊಂಡು ತನ್ನ ಅಸಲು ತೀರಿಸಿದರೆ ಸಮಸ್ಯೆ ಯಾಕೆ ಬರುತ್ತೆ ಅನ್ನೋದು ವಾದನೂ ಇದೆ. ಆದರೆ ಇತ್ತೀಚೆಗೆ ಸಮಸ್ಯೆ ಏನಪ್ಪ ಆಗಿದೆ ಅಂತಂದರೆ, ವಿಶೇಷವಾಗಿ ಈ ಈ ಸರ್ಕಾರದ ವ್ಯವಸ್ಥೆಯಲ್ಲಿರೋ ಸಾಲ ಬಡ್ಡಿ ಸಾಲ ವ್ಯವಹಾರ ಬೇರೆ, ಮೈಕ್ರೋ ಇದರಲ್ಲಿ ನಡೆಯುವಂಥ ಸಾಲ ವ್ಯವಹಾರಗಳು ಬೇರೆ. ಆದರೆ ಈ ಪರಸ್ಪರ ನಂಬಿಕೆಯಿಂದ ಗೊತ್ತಿರೋ ನಡುವೆ ನಡೆಯುವ ಹಣಕಾಸಿನ ವ್ಯವಹಾರಗಳು ಇನ್ನೊಂದಷ್ಟು ಆ ವಿಚಾರಗಳನ್ನ ಹೊರಚೆಲ್ತವೆ. ಈಗ ಇಸ್ಕೊಂಡವನು ವೀರಭದ್ರ, ಕೊಟ್ಟೋನು ಕೋಡಂಗಿ ಅನ್ನೋ ಒಂದು ಮಾತು ಕೂಡ ಇದೆ. ಇಸ್ಕೊಂಡವನು ವೀರಭದ್ರ, ಕೊಟ್ಟೋನು ಕೋಡಂಗಿ ಅಂತ ಹೇಳೋ ಮಾತುಗಳಿದೆ. ಸೊ ಕೋಡಂಗಿ ಕೊಟ್ಟವನು ಕೋಡಂಗಿ ಆಗಿರೋ ಸಂದರ್ಭಗಳಿದ್ದಾವೆ. ಇಸ್ಕೊಂಡವನು ವೀರಭದ್ರನಾಗಿ ಏನು ಕೇರ್ ಮಾಡೋದು ತಿರುಗಾಡ್ತಾರೂ ಇದನ್ನು ಇದ್ದಾರೆ. ಅಂದರೆ ಕಷ್ಟಪಟ್ಟು ಕೊಟ್ಟ ಹಣ ವಾಪಸ್ ಬರಲಿಲ್ಲ ಅಂತ. ಇದು ಬಡ್ಡಿ ಕೊಟ್ಟದ್ದಲ್ಲ, ಇದು ಆ್ಯಕ್ಚುಲಿ ಈ ಥರದವು ಪರಸ್ಪರ ಸ್ನೇಹ ವಿಶ್ವಾಸದಲ್ಲಿ ಅವ್ರು ಒಳ್ಳೇದಾಗಲಿ ಅಂತ ಕೊಟ್ಟಿರೋದು. ತರಕಾರಿ ಸ್ವಲ್ಪ ಸಹಾಯ ಮಾಡೋ ಶಕ್ತಿ ಇದೆ, ಕೊಡೋಣ ಅಂತ ಕೊಟ್ಟಿರೋದು. ಆದರೆ ಇಸ್ಕೊಂಡವನು ಅಷ್ಟೇ ನಿಯತ್ತಲ್ಲಿ ವಾಪಸ್ಸು ಕೊಡೋದಿಲ್ಲ. ಆ ಥರದ ಅನ್ಯಾಯಗಳು ಕೂಡ ನಡೆದಿದ್ದಾವೆ. ಈ ಹಣಕಾಸಿನ ವ್ಯವಹಾರದಲ್ಲಿ ಮನುಷ್ಯ ಯಾವಾಗ ಸ್ವಚ್ಛ ಆಗ್ತಾನೆ ಆವಾಗ ಅಭಿವೃದ್ಧಿಗೆ ಸಹಾಯ ಆಗ್ತದೆ. ಇಲ್ಲ ನಿಂಗೆ ಪರಸ್ಪರ ಮೋಸ ಆಗ್ತಾಯಿದ್ರೆ ಯಾರು ಕೂಡ ಮುಂದೆ ಸಮಾಜದಲ್ಲಿ ಒಬ್ರಿಗೊಬ್ರು ಸಹಾಯ ಮಾಡೋ ಮನಸ್ಥಿತಿಯನ್ನು ಹೊಂದೋದಿಲ್ಲ. ಅದರಿಂದ ತಗೊಂಡವನು ಸರಿಯಾದ ಸಮಯಕ್ಕೆ ವಾಪಸ್ ಕೊಡೋದಾಗಲಿ, ಕೊಟ್ಟವನು ಕೂಡ ಒಂದು ಗಾದೆ ಇದೆ, ಕೊಟ್ಟ ಸಾಲ ಕೊಡದೆ ಕೊಟ್ಟ ಸಾಲ ಕೇಳದೇನೆ ಹೋಯಿತು, ನೆಂಟು ನಡಿದೇನೆ ಹೋಯಿತು ಅಂತೇಳಿ. ಹೀಗಾಗಿ ಈ ಹಣಕಾಸಿನ ವ್ಯವಹಾರದಲ್ಲಿ ಸ್ವಚ್ಛತೆನ ಕಾಪಾಡ್ಕೊಳ್ಳೋದು, ಪರಸ್ಪರ ನಂಬಿಕೆ ನೀಡೋದು ತುಂಬ ಮುಖ್ಯ. ಈ ಸಂದರ್ಭದಲ್ಲಿ ನಾವು ಕೇಳೋದೇನಂತ ಅಂತಂದರೆ, ವಿಶೇಷವಾಗಿ ವಿಶೇಷವಾಗಿ ಒಂದು ಈಗ ಒಂದು ಹೂವು ಗಿಡ, ಒಂದು ಗಿಡದಲ್ಲಿ ಹೂವು ಅರಳುವಾಗ ಹೇಗೆ ನಮಗೆ ಒಂದು ಆನಂದ ಕೊಡುತ್ತೋ ಹಾಗೆ ಯಾರಾದ್ರೊಬ್ಬ ಕಷ್ಟದಲ್ಲಿದ್ದಾಗ ಒಬ್ಬರು ಸಹಾಯ ಮಾಡಿದರೆ ಅದು ನಮಗೊಂಥರ ಖುಷಿ ಕೊಡುತ್ತೆ, ನಮಗೆ ಸಹಾಯಕ ಆದರು ಅಂಥೇಳಿ ಪ್ರೀತಿಯಿಂದ ಪ್ರೀತಿಯಿಂದ ಬಂದು ಪ್ರೀತಿಯಿಂದ ಸಹಾಯ ಆದಂಗೆ ಆಗುತ್ತೆ. ಹೀಗಾಗಿ ಕೊಟ್ಟದ್ದನ್ನು ವಾಪಸ್ ಕೊಡೋ ಪರಿಪಾಠ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಪರಸ್ಪರ ಸಹಾಯ ಮಾಡೋದು ಎಲ್ಲವನ್ನೂ ಸರ್ಕಾರವೇ ಮಾಡುತ್ತೆ ಅನ್ನೋಕ್ಕಾಗಲ್ಲ. ಮಾನವ ಸಮಾಜದಲ್ಲಿ ನಾವು ನಾವು ಪರಸ್ಪರವಾಗಿ ಸಹಾಯ ಮಾಡೋದು ತುಂಬ ಅಗತ್ಯ ಇರುತ್ತೆ. ಹಾಗಾಗಿ ಈ ಹಣಕಾಸಿನ ವ್ಯವಹಾರದಲ್ಲಿ ಒಂದು ನಿಯತ್ತನ್ನು ಮೇಂಟೈನ್ ಮಾಡೋದು ಒಳ್ಳೆಯದು. ಎಲ್ಲರ ಹತ್ರನೂ ಎಲ್ರಿಗೂ ಕಷ್ಟ ಇರ್ತಿಲ್ಲ ಅಂತಲ್ಲ, ಪರಸ್ಪರ ಸಹಾಯ ಮಾಡಲೇಬೇಕು. ಹಿಂಗೆ ಸಹಾಯ ಮಾಡಿ ಎಷ್ಟೋ ಜನರ ಮೇಲೆ ಬಂದಿದ್ದಾರೆ, ಮತ್ತು ಅದನ್ನು ಸ್ಮರಿಸಿ ಅವರು ಮತ್ತೆ ಮತ್ತೊಬ್ಬರಿಗೆ ಸಹಾಯ ಮಾಡಿದ್ದಾರೆ. ಇದು ನಿಜವಾದ ಮಾನವ ಏನೋ ಕುಲದ ಒಂದು ಶಕ್ತಿ. ಹೀಗಾಗಿ ಪರಸ್ಪರ ಸಹಾಯ ಮಾಡೋ ಮನಸ್ಥಿತಿ ಮುಂದುವರಿಯಲಿ. ಆದರೆ ಟೋಪಿ ಹಾಕದೇ ಇರೋವಂಥ, ಅಂದರೆ ಮೋಸ ಮಾಡದಿರೋಂಥ ನಡವಳಿಕೆಗಳನ್ನು ನಾವು ಮೈ ಮೈಗೂಡಿಸ್ಕೋಬೇಕು. ಹಾಗೇನಾಗುತ್ತೆ, ಸಮಾಜದಲ್ಲಿ ಒಳ್ಳೆಯದಾಗುತ್ತೆ. ಈ ರೀತಿ ನಾವು ಮಾಡ್ತಾ ಇರೋದು ಏನಾಗುತ್ತೆ, ಈ ರೀತಿ ನಾವು ಮಾಡ್ತಾ ಹೋದರೆ ನಮ್ಮ ಸಮಾಜವನ್ನು ನಾವೇ ಕಟ್ಟಲಿಕ್ಕೆ ಸಹಾಯ ಆಗುತ್ತೆ. ಆದ್ದರಿಂದ ಹೀಗೆ ಹೂ ಅರಳಿದಾಗ ಎಷ್ಟು ಸಂತೋಷ ಆಗುತ್ತೋ ಹಾಗೆಯೇ ನಾವು ಕೊಟ್ಟ ಸಾಲ ವಾಪಸ್ ಬಂದಾಗಲೂ ಅಷ್ಟು ಸಂತೋಷ ಆಗುತ್ತೆ. ಅವ್ರನ್ನ ಕೇಳಿದಾಗ ಸಾಲ ಕೊಟ್ಟರೆ ಅವ್ರಿಗೂ ಅಷ್ಟೇ ಸಂತೋಷ ಆಗುತ್ತೆ. ಈ ಆ ಗಳಿಗೆನ ಮನಸ್ಸಲ್ಲಿ ಇಟ್ಕೊಂಡು ನಾವು ವ್ಯವಹಾರ ಮಾಡಬೇಕು. ಈ ರೀತಿ ಈ ಈ ಮೈಕ್ರೋ ಫೈನಾನ್ಸಿಂದ ಹಾವಳಿನ ಈಗ ಸರ್ಕಾರ ತಗ್ಗಿಸಲಿ, ಅವರು ನಿಯತ ವ್ಯವಹಾರ ಮಾಡಲಿ. ಯಾಕೆಂದರೆ ಕೊಟ್ಟು ಕೊಟ್ಟದನ್ನು ಸರಿಯಾಗಿ ಕೊಟ್ಟರೆ ನಾವ್ಯಾಕೆ ಹೋಗಿ ಹಿಂಸೆ ಮಾಡ್ತೀವಿ ಅನ್ನೋ ಭಾವನೆ ಭಾವನೆಯೂ ಇದೆ. ಅದು ನಿಜನೇ. ಕೊಟ್ಟದನ್ನು ನಾವು ಸಮಯಕ್ಕೆ ತಕ್ಕಂತೆ ನಾವು ನಡ್ಕೊಂಡು ಕೊಡೋದು ಒಳ್ಳೆಯದು. ಅಲ್ಲ ಅಂತ ಕೈಲಿ ಆಗದಿರೋ ಸಾಲನ ಮಾಡೋಕ್ಕೆ ಹೋಗಬಾರ್ದು. ಹೆವಿಯಾಗಿ ಸಾಲ ಮಾಡಿದರೆ ನಮ್ಮ ಶಕ್ತಿ ಮೀರುತ್ತೆ. ಈಗ ಒಂದು ಅದಕ್ಕೆ ಬೇರೆಬಲ್ ಅಂತಾರೆ. ಅಂದರೆ ಈಗ ನಾವು ಒಂದು ಲಾರಿಗೆ ಎಷ್ಟು ಹೊರೆ ಹಾಕ್ಲಿಕ್ಕಾಗತ್ತೆ, ಆ ಲಾರಿ ಎಷ್ಟು ಹೊರೆ ಹೊರುತ್ತೋ ಅಷ್ಟನ್ನೇ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಅದಕ್ಕೆ ಮೀರಿ ಹೊರೆ ಹಾಕಿದರೆ ಮುರಿದು ಹೋಗುತ್ತೆ. ಲಾರಿ ಎಳೀತಿದೆ ಅಂತೇಳಿ ತುಂಬ ಹೊರೆ ಹಾಕ್ಲಿಕ್ಕಾಗುತ್ತಾ? ಹಾಗೆ ಮನುಷ್ಯನೂ ಅಷ್ಟೇ, ತನ್ನ ತನ್ನಲ್ಲಿ ಶಕ್ತಿ ಇರೋಷ್ಟು ಮಾತ್ರ ಅದು ಸಾಲ ತಗೊಳ್ಬೇಕು, ಅದನ್ನು ತೀರಿಸ್ಬೇಕು. ಜೊತೆಗೆ ಸಾಲ ಕೂಡ ಪ್ರೊಡಕ್ಟಿವ್ ಆಗಿರಬೇಕು, ನಾನ್ ಪ್ರೊಡಕ್ಟಿವ್ ಆಗಿರಬಾರ್ದು. ಸೊ ಹೀಗಾಗಿ ಆ ರೀತಿ ನಾವು ಒಂದು ವ್ಯವಹಾರಿಕ ವ್ಯವಹಾರ ಮಾಡೋದಾದ್ರೆ ನಮ್ಮ ವ್ಯವಹಾರದಲ್ಲಿ ಒಂದು ಶಿಸ್ತು ಇರ್ತದೆ, ಅದರಿಂದ ಬೆಳವಣಿಗೆ ಕೂಡ ಇರುತ್ತೆ. ಆ ರೀತಿ ವ್ಯವಹಾರಗಳನ್ನ ಮಾಡಿ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಸಾರಿ ತುಂಬ ನಂಬಿಕೆಸ್ಥರೇ ಇಸ್ಕೊಂಡು ಸಾಲನ ವಾಪಸ್ ಕೊಡಲ್ಲ, ಸತಾಯಿಸ್ತಾ ಇರ್ತಾರೆ, ಕೇಳೋಕ್ಕೆ ಹೋದರೆ ಬೇಜಾರು ಮಾಡ್ಕೊಳ್ತಾರೆ. ಸೊ ಅದರಿಂದ ಈಗ ಕೊಟ್ಟವನು ಸಂಪಾದನೆ ಮಾಡಿರೋನು ಸುಮ್ಮ ಸುಮ್ಮನೆ ಸಂಪಾದನೆ ಮಾಡಿರಕ್ಕಿಲ್ಲ, ಅವನು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾನೆ. ಆದರೆ ಪರಸ್ಪರ ಸಹಾಯ ಮಾಡೋನು ನೆರವಿನಿಂದ ಮಾತ್ರ ಕೊಟ್ಟಿರುವಂಥ ಸಾಲ ವಾಪಸ್ ಬರದಿದ್ದಾಗ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಹಾಗಾಗಿ ಹಣಕಾಸಿನ ವ್ಯವಹಾರದಲ್ಲಿ ಮನುಷ್ಯ ಶಿಸ್ತನ್ನು ರೂಢಿಸ್ಕೊಳ್ಬೇಕು. ಹಣ ಎಲ್ಲರೂ ಕಷ್ಟಪಟ್ಟೆ ಸಂಪಾದನೆ ಮಾಡೋದು, ಸುಲಭ ಯಾರು ಸಂಪಾದನೆ ಮಾಡಲಿಕ್ಕೆ ಆಗೋದಿಲ್ಲ. ಸುಲಭ ಸಂಪಾದನೆ ಮಾಡಿದ ಹಣ ಸುಲಭವಾಗಿ ಹೋಗುತ್ತೆ ಅನ್ನೋ ಪ್ರಶ್ನೆ ಕೂಡ ಇದೆ. ಹಾಗಾಗಿ ನಾವು ಹಣಕಾಸನ್ನು ಪ್ರೀತಿಸಬೇಕು, ಹಣಕಾಸನ್ನು ಗೌರವದಲ್ಲಿ ಕಾಣಬೇಕು, ಎಷ್ಟು ಖರ್ಚು ಮಾಡಬೇಕು ಅಷ್ಟನ್ನೇ ಖರ್ಚು ಮಾಡಬೇಕು. ಆ ಹಣಕಾಸಿನ ಶಿಸ್ತಿದ್ದರೆ ನಮ್ಮ ಬೆಳವಣಿಗೆ ಕೂಡ ಶಿಸ್ತಾಗಿರುತ್ತೆ. ಹಾಗಾಗಿ ತಾವು ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾಲ್ಕು ಜನಕ್ಕೆ ಇದು ವಿಷಯನ ಚರ್ಚೆ ಮಾಡಿ, ಏನೋ ಸಣ್ಣ ಪುಟ್ಟ ಮನಸ್ಸು ಹೆಚ್ಚು ಕಡಿಮೆ ಆದಾಗ ತಪ್ಪು ಮಾಡ್ತೀವಿಲ್ಲ ಅಂತಲ್ಲ, ಹಾಗೆ ಆ ಥರ ಮನಸ್ಸು ಇಕ್ಕಟ್ಟಲ್ಲಿದ್ದಾಗ ತೀರ್ಮಾನಗಳು ಮಾಡೋದು ಹಣಕಾಸಿನಲ್ಲಿ ಸರಿಯಲ್ಲ. ಹೀಗಾಗಿ ಈ ಕೊಟ್ಟ ಸಾಲವನ್ನು ವಾಪಸ್ ಕೊಡುವಂಥ ಮನಸ್ಥಿತಿ ಇರೋದು, ಅಥವಾ ಕೊಟ್ಟ ಸಾಲವನ್ನು ಸಾಲ ಕೊಟ್ಟರೆ ಅದು ಅವ್ರಿಗೂ ಒಳ್ಳೆಯದಾಗಲಿ, ನಮಗೆ ಎಷ್ಟು ಬೇಕು ಅಷ್ಟೇ ಮಾತ್ರ ಇಸ್ಕೊಳ್ಬೇಕು, ಬಡ್ಡಿ ಚಕ್ರ ಬಡ್ಡಿ ಮರು ಬಡ್ಡಿ ಹಾಕೋದು ಕೂಡ ಒಳ್ಳೆಯದಲ್ಲ. ಈ ರೀತಿ ತಾವು ಹಣಕಾಸಿನ ವ್ಯವಹಾರನ ಮಾಡೋದ್ರಿಂದ ಸಮಾಜ ಅಂದರೆ ತಪ್ಪಾದ ಹಣಕಾಸಿನ ವ್ಯವಹಾರ ಮಾಡೋದ್ರಿಂದ ಸಮಾಜದಲ್ಲಿ ತಪ್ಪಾಗುತ್ತೆ. ಒಳ್ಳೆ ರೀತಿಯಲ್ಲಿ ಹಣಕಾಸಿನ ವ್ಯವಹಾರ ಮಾಡಿದರೆ ಪರಸ್ಪರ ಸಹಾಯ ಆಗುತ್ತೆ. ಇದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಒಬ್ರಿಗೊಬ್ರು ಪರಸ್ಪರವಾಗಿ ನಿಲ್ಲೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you.